ಜಾಸ್ತಿ ಕಾಂಟ್ರಿಬ್ಯೂಷನ್ ಅಂತ ನಿಮಗೆ ಅನ್ಸುತ್ತೋ ಈ ಟಿಆರ್ಪಿ ಬರೋದಕ್ಕೆ?
ಹನುಮಂತು ತುಂಬಾ ಕ್ಲಾರಿಟಿಲಿ ಆಡ್ತಿದ್ದಾರೆ.
ಟಾಸ್ಕ್ ಅನ್ನುವ ವಿಷಯ ಬಂದ್ರೆ ಆನೆಗಳ ಜೊತೆ ಚಿಗುರ ತರ ಆಡ್ತಾರೆ.
ನೀವ್ಯಾಕೆ ಲಾಸ್ಟ್?
ಯಾಕದಮ್ 12 ಆಗಕ್ಕೆ ಸಾಧ್ಯ ಆಗಲ್ರಿ. ಹಂಗಾಗಿ ನಾವು ಒಂದಕ್ಕೆ ಇರಕ್ಕೆ ಇಷ್ಟ.
ಪ್ರಕಾರ ಅವನೊಬ್ಬ ಪ್ರೊಫೆಷನಲ್ ಕಿಲಾಡಿ ಸರ್, ಎಲ್ಲ ಗೊತ್ತು ಆದ್ರೆ ಗೊತ್ತಿಲ್ಲ.
ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಹಿಂದೆ ಎಂದೆಂದಿಗೂ ಕೂಡ ಚರ್ಚೆಯಾಗದಂತ ಬಿಗ್ ಬಾಸ್ ಕಾರ್ಯಕ್ರಮದ ಟಿಆರ್ಪಿ ವಿಷಯ ಬಿಗ್ ಬಾಸ್ ಸೀಸನ್ 11 ನಲ್ಲಿ ಸ್ಪರ್ಧಿಗಳ ಬಾಯಿಂದ ಹಲವು ಬಾರಿ ಚರ್ಚೆಯಾಗಿದ್ದು ಉಂಟು. ಹಾಗೆ ಸೋಷಿಯಲ್ ಮೀಡಿಯಾದಲ್ಲೂ ಸಹಿತ ಇವರಿಂದ ಅವರಿಂದಾನೇ ಟಿಆರ್ಪಿ ಹೆಚ್ಚಾಗ್ತಾ ಇದೆ ಎಂಬಂತ ಸುದ್ದಿ ಸುತ್ತಾಡ್ತಾ ಇರೋದು ಉಂಟು. ಮುಚ್ಚಿಟ್ಟು ಗುಟ್ಟಾಗಿ ಕಾಪಾಡ್ತಾ ಇದ್ದ ಟಿಆರ್ಪಿ ಗುಟ್ಟನ್ನ ಸುದೀಪ್ ಅವರೇ ಈ ಸೀಸನ್ ಟಿಆರ್ಪಿ ಎಷ್ಟಿದೆ ಅಂತ ಹೇಳ್ಬಿಟ್ರು. ಆದ್ರೆ ಯಾರಿಂದ ಹೆಚ್ಚು ಟಿಆರ್ಪಿ ಬರ್ತಾ ಇದೆ ಅನ್ನೋದನ್ನ ಸ್ಪರ್ಧಿಗಳಿಗೆ ಬಿಟ್ಬಿಟ್ರು. ಇದ್ದ 12 ಜನರಲ್ಲಿ 4 ಜನರನ್ನ ಬಿಟ್ಟು ಹನುಮಂತಾನೇ ಈ ಬಾರಿ ಟಿಆರ್ಪಿ ಕಿಂಗ್ ಅಂತ ಸಾರಿ ಸಾರಿ ಹೇಳ್ತಾ ಇದ್ರು. ಆದ್ರೆ ಹನುಮಂತ ಮಾತ್ರ ಟಿಆರ್ಪಿಗೆ ಕಾರಣ ನಾನಲ್ಲ, ನನ್ನಿಂದ ಟಿಆರ್ಪಿ ಬಂದಿಲ್ಲ, ನಾನಿನ್ನೂ ಕಲಿಯೋದು ಬಾಳಿದೆ, ನಾನಿನ್ನೂ ತಿಳಿಯೋದು ಬಾಳಿದೆ ಅಂತ ಹೇಳಿಬಿಟ್ರು. ಇದಕ್ಕೆ ಹನುಮಂತನ ತ್ಯಾಗ ದೊಡ್ಡತನ ಅನ್ಬೇಕಾ ಅಥವಾ ದಡ್ಡತನ ಅನ್ಬೇಕಾ ಗೊತ್ತಿಲ್ಲ. ಅಥವಾ ಸ್ಪರ್ಧಿಗಳಿಂದ ಟಾರ್ಗೆಟ್ ಆಗೋದನ್ನ ತಪ್ಪಿಸ್ಕೊಳ್ಳೋಕೆ ಈ ರೀತಿ ಉತ್ತರ ಕೊಟ್ರ, ರಜತ್ ಹೇಳ್ದಂಗೆ ಕಿಲಾಡಿ ಸ್ಪರ್ಧಿ ಎಂದು ಪ್ರೂವ್ ಮಾಡಿದ್ರ? ಹಾಗಾದ್ರೆ ಬನ್ನಿ ಟಿಆರ್ಪಿ ಬಗ್ಗೆ ಕಣ್ಣಾಡಿಸೋಣ. ಜಗಳ ಮಾಡಿದ್ರೆ, ಬೈದ್ರೆ, ವಾದ ಮಾಡಿದ್ರೆ, ಸ್ಟ್ರಾಟರ್ಜಿ ಮಾಡಿದ್ರೆ, ಅತಿಯಾಗಿ ಬುದ್ಧಿ ಓಡಿಸಿದ್ರೆ bigg boss ಟ್ರೋಫಿ ಗೆಲ್ಲಬಹುದು, bigg boss ಕಾರ್ಯಕ್ರಮದಲ್ಲಿ ಹೆಚ್ಚು ನಾವೇ ಮಿಂಚಬಹುದು, ಪ್ರೋಮೋಗಳಲ್ಲಿಯೂ ನಾವೇ ಸದ್ದು ಮಾಡಬಹುದು ಎನ್ನುವರ ಲೆಕ್ಕಾಚಾರವನ್ನ ಕುರಿಗಾಯಿ ಹಳ್ಳಿ ಹುಡುಗ hanumantha lamani ಬುಡಮೇಲು ಮಾಡಿದ್ದಾರೆ. ಯಾರ ತಂಟೆಗೂ ಹೋಗದೆ, ಹೆಚ್ಚು ಮಾತಾಡದೆ, ವಾದ ಮಾಡದೆ, ಕಲರ್ಫುಲ್ ಬಟ್ಟೆಗಳನ್ನ ತೊಡದೆ, ಕ್ಯಾಮ್ರಾ ಮುಂದೆ ಡ್ರಾಮಾ ಮಾಡದೆ, ಸಿಂಪಲ್ ಆಗಿ ಸೈಲೆಂಟ್ ಆಗಿಯೇ ಟಿಆರ್ಪಿ 12ನೇ ಸ್ಥಾನಕ್ಕೆ ಏರಿದ್ದು ಹನುಮಂತನ ಸಾಧನೆಯೇ ಸರಿ. ತಲೆ ಓಡಿಸಿ ಫಟಾಫಟ್ ಅಂತ ಮಾತಾಡಬೇಕು, ಯಾರೇನ್ ಹೇಳ್ತಾರ ಅದನ್ನ ತಲೆಯಾಗಿಟ್ಕೊಂಡು ವಾಪಸ್ ಮಾತಾಡಕ್ ನಂಗೆ ಬರಂಗಿಲ್ರಿ, bigg boss ಕಾರ್ಯಕ್ರಮ ನನ್ನಂತವನಿಗಲ್ಲ, ಇವರೆಲ್ಲ ಶಾಣೆ ಆತಾರ, ಇವರು ಚಂದ ಆಟ ಆಡತಾರ ಅಂದಿದ್ದ ಹನುಮಂತ bigg boss ಗೇಮ್ನ ಹೀಗೂ ಆಡಬಹುದು ಅಂತ ಸ್ಪರ್ಧಿಗಳಿಗೆ ಕಲಿಸ್ಕೊಟ್ಟಿದ್ದಾರೆ. ಹನುಮಂತನ ವಿಶೇಷ ಏನು ಅಂತ ಕೇಳಿದ್ರೆ, ಎಲ್ರೂ ಕ್ಯಾಮ್ರಾ ಟರ್ನ್ ಆಗ್ಬಿಟ್ರೆ ಡ್ರಾಮಾ ಮಾಡಲು ಶುರು ಮಾಡ್ತಾರೆ. ಆದ್ರೆ ಹನುಮಂತು ಮಾತಾಡಲು ಶುರು ಮಾಡಿದ್ರೆ ಸುಮ್ಮನೆ ಕೂತಿದ್ದಂತಹ ಕ್ಯಾಮ್ರಾಗಳು ಹನುಮಂತನನ್ನ ಫೋಕಸ್ ಮಾಡಲು ಶುರು ಮಾಡುತ್ತವೆ. ಯಾವುದನ್ನ ಕಾರ್ಯಕ್ರಮದಲ್ಲಿ ತೋರ್ಸೋಣ, ಇನ್ಯಾವುದನ್ನ ಬಿಡೋಣ ಅನ್ನುವಷ್ಟು ಹನುಮಂತನಿಂದ ಬಿಗ್ ಬಾಸ್ಗೆ ಕಂಟೆಂಟ್ ಸಿಗ್ತಾ ಇದೆ. ಹೀಗಾಗಿ ಈ ಬಾರಿಯ ಸೀಸನ್ 11 ನಲ್ಲಿ ಟಿಆರ್ಪಿ ಕಿಂಗ್ ಹನುಮಂತ ಅನ್ನೋದು ಪ್ರೂವ್ ಆಗೋಗ್ಬಿಟ್ಟಿದೆ. ಅದರಲ್ಲೂ ಹಲವು ಸ್ಪರ್ಧಿಗಳು ಹನುಮಂತನನ್ನ 12ನೇ ಸ್ಥಾನದ ಟಿಆರ್ಪಿ ಜಾಗದಲ್ಲಿ ಬೇರೊಬ್ಬರನ್ನ ನೋಡಲು ಇಷ್ಟಾನೇ ಪಡ್ಲಿಲ್ಲ. ಇನ್ ಕೆಲ ಸ್ಪರ್ಧಿಗಳು ಮಾತ್ರ ಬೇರೆಯವರ ಹೆಸರನ್ನ ಹೇಳಿದ್ರು. ಹಾಗೆ ಹನುಮಂತು ಕೂಡ 12ನೇ ಸ್ಥಾನದಲ್ಲಿದ್ದ ತಮ್ಮ ಹೆಸರನ್ನ ನಾನು ಟಿಆರ್ಪಿ ಕಿಂಗ್ ಆಗಲು ಸಾಧ್ಯ ಇಲ್ಲ, ನಾನು ಟಿಆರ್ಪಿ ಹೆಚ್ಚಾಗಲು ನಾನು ಕಾರಣ ಅಲ್ಲ, ನಾನಿನ್ನೂ ಕಲಿಯೋದಿದೆ, ಇನ್ನೂ ಮಾಡೋದು ಭಾಳಿದೆ ಅಂತ ಹೇಳಿ ಆ ಒಂದು TRP ಹೆಚ್ಚಾಗಲು ಕಾರಣ ಎಂಬಂತ ಆ ಕಿರೀಟವನ್ನ ತಾವು ತಮ್ಮ ಮುಡಿಗೇರಿಸಿಕೊಳ್ಳಲು ಅವ್ರು ಇಷ್ಟಪಡಲಿಲ್ಲ. ಹಾಗಾದ್ರೆ ಮನೆ ಮಂದಿ ಮತ್ತು ಹನುಮಂತು ಅವರ ಲೆಕ್ಕಾಚಾರ ಏನು? TRP ವಿಷಯದಲ್ಲಿ ಕೆಲವರು ಬೇಕು ಅಂತಲೇ ಹನುಮಂತನನ್ನ 12ನೇ ಸ್ಥಾನಕ್ಕೆ ಕೂರಿಸಿದ್ರ? ಹನುಮಂತನನ್ನ 12ನೇ ಸ್ಥಾನಕ್ಕೆ ಇಟ್ಟು ಎಲ್ಲರೂ ಸೇರಿ ನನ್ನನ್ನ ಬಣ್ಣೂರ್ ಕುರಿ ಮಾಡ್ತಾ ಇದ್ದಾರೆ, ನನ್ನನ್ನ ಮುಂದಿನ ದಿನಗಳಲ್ಲಿ ಇವರು ಟಾರ್ಗೆಟ್ ಮಾಡಲಿದ್ದಾರೆ, ಹೀಗಾಗಿ ಈ 12ನೇ ಸ್ಥಾನದ TRP ಸ್ಥಾನವನ್ನ ನಾನು ಪಡೆಯಲು ಇಷ್ಟಪಡೋದಿಲ್ಲ ಅಂತ ಹೇಳಿ ಅವರು ಆ ಟಾರ್ಗೆಟ್ ಆಗುವುದರಿಂದ ಅವರು ದೂರ ಹೋದ್ರ, ಅವರು ಅದರಿಂದ ಸ್ವಲ್ಪ ಅಂತರವನ್ನ ಕಾಯ್ದುಕೊಂಡ್ರ ಗೊತ್ತಾಗ್ಲಿಲ್ಲ. ಹಾಗಾದ್ರೆ ಏನ್ ಲೆಕ್ಕಾಚಾರ ನಡೀತಾ ಇದೆ ಬನ್ನಿ ನೋಡೋಣ. bigg boss ಮನೆಯಲ್ಲಿ ಕೆಲ ಸ್ಪರ್ಧಿಗಳು ಯುಕ್ತಿಯಿಂದ ಆಟ ಆಡ್ತಿದ್ದಾರೆ, ಸ್ಮಾರ್ಟ್ ಇಂದ ಆಟ ಆಡ್ತಿದ್ದಾರೆ, ಹಾಗೆ ಸ್ಟ್ರಾಟರ್ಜಿಗಳನ್ನ ಉಪಯೋಗಿಸ್ಕೊಂಡು ಆಟ ಆಡ್ತಿದ್ದಾರೆ. ಇನ್ ಕೆಲವರು ಗ್ರೇ ಏರಿಯಾಗಳನ್ನ ಹುಡುಕ್ತಾ ಇದ್ದಾರೆ. ಆದ್ರೆ hanumantha lamani ಅವರ ವಿಚಾರಕ್ಕೆ ಅಂತ ಬಂದ್ರೆ hanumantha lamani ಯುಕ್ತಿಯಿಂದಲೂ ಕೂಡ ಆಟ ಆಡ್ತಾ ಇದ್ದಾರೆ, ಹಾಗೆ ತಮ್ಮ ಮುಗ್ಧತೆಯಿಂದಲೂ ಕೂಡ ಆಟ ಆಡಿ ಜನ ಮನವನ್ನ ಗೆಲ್ತಾ ಇದ್ದಾರೆ. ಹಾಗಾದ್ರೆ ಯಾವ ರೀತಿ ಇದೆ hanumantha lamani ಆಟ ಅನ್ನೋದನ್ನ ನೋಡ್ತಾ ಹೋಗೋಣ. ಸ್ಪರ್ಧಿಗಳೆಲ್ಲ ನಾವು ಮೈ ಬಗ್ಗಿಸಿ ದಂಡಿಸಿ ಆಟ ಆಡ್ತಾ ಇದ್ದೀವಿ, ವಾದ ಮಾಡ್ತಾ ನಾವು ಕಿರ್ಚಾಡ್ತಾ ಅರ್ಚಾಡ್ತಾ ವಾದಗಳಲ್ಲಿ ನಾವು ಬ್ಯುಸಿ ಆಗಿದ್ದೀವಿ. ಸೊ ಹೀಗಾಗಿ ಹೆಚ್ಚೆಚ್ಚು ನಾವು ಫೋಕಸ್ ಆಗ್ತಾ ಇದ್ದೀವಿ, ಮತ್ತೆ ಜನ ನಮ್ಮನ್ನ ಇಷ್ಟಪಡ್ತಾ ಇದ್ದಾರೆ, ನಮ್ಮಿಂದ ಹೆಚ್ಚು ಎಂಟರ್ಟೈನ್ಮೆಂಟ್ ಸಿಗ್ತಾ ಇದೆ ಅಂತ ಹೇಳಿ ಕೆಲ ಸ್ಪರ್ಧಿಗಳು ಅಂದ್ಕೊಂಡಿದ್ದಾರೆ. ಆದ್ರೆ ವಿಚಾರ ಇರೋದೇ ಬೇರೆ. hanumantha lamani ಎಲ್ಲೋ ಒಂದು ಮೂಲೆಯಲ್ಲಿ ಕುತ್ಕೊಂಡ್ರು ಸಹಿತ ತಾವು ಜನರಿಗೆ ಕೊಡಬೇಕಾಗಿರುವಂತ ಎಂಟರ್ಟೈನ್ಮೆಂಟ್ ಕೆಲಸವನ್ನ ಅವರು ಬಿಡೋದೇ ಇಲ್ಲ. ಎಲ್ಲೇ ಕೂತ್ರು ಸಹಿತ ಅವರನ್ನ hanumantha lamani ಅವರನ್ನ ಫೋಕಸ್ ಮಾಡುವಂತ ಕೆಲಸವನ್ನ ಕ್ಯಾಮ್ರಾಗಳು ಕೂಡ ಬಿಡೋದಿಲ್ಲ. ಹೌದು, hanumantha lamani ಎನಿ ಟೈಮ್ ತಮ್ಮ ಎಂಟರ್ಟೈನ್ಮೆಂಟ್ ಕೆಲಸವನ್ನ ಮಾಡ್ತಿರ್ತಾರೆ. ತಮ್ಮ ಮಾತುಗಳಿಂದಲೇ ಆಗಿರ್ಬೋದು, ಅಥವಾ ಹಾಡುಗಳನ್ನ ಹೇಳುವ ಮೂಲಕ ಆಗಿರ್ಬೋದು, ಅಥವಾ ಯಾರ ಜೊತೆಗೆ ಅವರು ಕೂತ್ಕೊಂಡು ಮಾತನಾಡುವಂತ ಸಂದರ್ಭದಲ್ಲಿ ಅವರು ಕಾಲೆಳೆಯೋ ಸಂದರ್ಭವೂ ಕೂಡ ಆಗಿರುತ್ತೆ. ಸೊ ಇದೆಲ್ಲ ವಿಚಾರಗಳಿಂದಲೂ ಕೂಡ ಅವರು ಜನರಿಗೆ ಇಷ್ಟ ಆಗ್ತಾ ಇದ್ದಾರೆ, ಜನರಿಗೆ ಸನಿಹ ಆಗ್ತಾ ಇದ್ದಾರೆ. ಅದರ ಜೊತೆಗೆ ಹೆಚ್ಚು ಹೆಚ್ಚು ಎಂಟರ್ಟೈನ್ಮೆಂಟ್ ಅನ್ನೋ ಪ್ಯಾಕೇಜ್ ಹನುಮಂತ ಲಮಾನಿಯಿಂದ ಬಿಗ್ ಬಾಸ್ಗೆ ಸಿಗ್ತಾ ಇದೆ ಅಂತ ಅಂದ್ರೆ ತಪ್ಪಾಗಂಗಿಲ್ಲ. ಈ ವಿಚಾರಗಳನ್ನ ಇತ್ತೀಚೆಗೆ ಸ್ಪರ್ಧಿಗಳು ಅರ್ಥ ಮಾಡಿಕೊಂಡು ಕರ್ನಾಟಕದ ಜನತೆ ಹೆಚ್ಚಾಗಿ ಇಲ್ಲಿ hanumantha lamani ಅವರನ್ನೇ ಇಷ್ಟಪಡ್ತಾ ಇದ್ದಾರೆ. ಸೊ ಹೀಗಾಗಿ ಕಾಂಟ್ರಿಬ್ಯೂಷನ್ ಹೆಚ್ಚಾಗಿ ಇಲ್ಲಿ ಹನುಮಂತ ಲಮಾಣಿಯಿಂದಲೇ ಸಿಗ್ತಾ ಇದೆ. ಹೀಗಾಗಿ 12ರಷ್ಟು TRP ಸಿಗಬೇಕು ಅಂತ ಅಂದ್ರೆ ಕಾರಣ hanumantha lamani ಅಂತ ಹೇಳಿ ಈ ಮನೆಯಲ್ಲಿರುವಂತಹ ಸ್ಪರ್ಧಿಗಳು ಅರ್ಧಕ್ಕಿಂತ ಹೆಚ್ಚು ಜನ ಒಪ್ಕೊಂಡಿರೋದು ಉಂಟು. ಸೊ ಹೀಗಾಗಿ ಸ್ಪರ್ಧಿಗಳಿಗೆ ಸುದೀಪ್ ಅವರು ಒಂದು ಟಾಸ್ಕ್ ಅನ್ನ ಕೊಡ್ತಾರೆ. ಮನೆಯಲ್ಲಿ ಯಾರಿಂದ ಅತಿ ಹೆಚ್ಚು TRPಗೆ ಕಾಂಟ್ರಿಬ್ಯೂಷನ್ ಸಿಗ್ತಾ ಇದೆ ಅನ್ನೋದನ್ನ ನೀವು ಆರ್ಡರ್ ಮೂಲಕ ನೀವು ಹೇಳಬೇಕಾಗತ್ತೆ ಅಂತ ಹೇಳಿ ಒಂದು ಟಾಸ್ಕ್ ಅನ್ನ ಅಸೈನ್ ಮಾಡಿರ್ತಾರೆ. ಈ ಸಂದರ್ಭದಲ್ಲಿ ಎಲ್ಲರೂ ಸಹಿತ ಆಲ್ಮೋಸ್ಟ್ ಅಂತ ಅಂದ್ರೆ ಆಲ್ಮೋಸ್ಟ್ ಸ್ಪರ್ಧಿಗಳು 12ನೇ ಸ್ಥಾನದಲ್ಲಿ ಹನುಮಂತ ಲಮಾಣಿಯವರನ್ನೇ ಕೂರಿಸ್ತಾರೆ. ಆ ಜಾಗದಿಂದ ಕೆಲ ಸ್ಪರ್ಧಿಗಳು ಮಾತ್ರ ಅವರನ್ನ ಬೇರೆ ಜಾಗಕ್ಕೆ ಶಿಫ್ಟ್ ಮಾಡ್ತಾರೆ. ಅಂತ ಅಂದ್ರೆ ತುಂಬಾ ಕೆಳಗಡೆ ಅವರನ್ನ ಶಿಫ್ಟ್ ಮಾಡೋದಿಲ್ಲ, ಅಲ್ಲೇ 8, 9 11 ಈ ಒಂದು ಜಾಗದಲ್ಲಿ ಅವರನ್ನ ರೀಪ್ಲೇಸ್ ಮಾಡ್ತಿರ್ತಾರೆ ವಿನಃ ಅವ್ರಿಗೆ ತುಂಬಾ ಕೆಳಗಡೆ ಸ್ಥಾನವನ್ನ ಅವ್ರಿಗೆ ಕೊಡೋದಿಲ್ಲ. ಸೊ ಇಷ್ಟರ ಮಟ್ಟಿಗೆ ಅರ್ಥ ಮಾಡ್ಕೊಳ್ಳಿ, ಸ್ಪರ್ಧಿಗಳ ತಲೆಯಲ್ಲೂ ಕೂಡ hanumantha lamani ಅವರಿಂದ ಹೆಚ್ಚೆಚ್ಚು ಎಂಟರ್ಟೈನ್ಮೆಂಟ್ ಸಿಗ್ತಾ ಇದೆ, ಜನ ಅವರನ್ನೇ ಹೆಚ್ಚು ಇಷ್ಟಪಡ್ತಾ ಇದ್ದಾರೆ. ಹಾಗೆ ಈ ಬಾರಿಯ ವಿನ್ನರ್ hanumantha lamani ಆದ್ರೂ ಆಗಬಹುದು ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಸ್ಪರ್ಧಿಗಳು ಇದ್ದಾರೆ ಅನ್ನೋದು ಇಲ್ಲಿ ಈ ವಿಚಾರದಲ್ಲಿ ಕನ್ಫರ್ಮ್ ಆಗುತ್ತೆ. ಯಾವ್ದಾದ್ರೂ ಸ್ಪರ್ಧಿಗೆ ಅಪ್ರಿಷಿಯೇಷನ್ ಸಿಕ್ಕು ತಮಗೆ ಎತ್ತರದ ಸ್ಥಾನಕ್ಕೆ ಕೊಟ್ಟಾಗ ಆ ಸ್ಪರ್ಧಿ ಹುಮ್ಮಸ್ಸಿನಿಂದ ತಮ್ಮನ್ನ ಇನ್ನೂ ಎತ್ತರದ ಸ್ಥಾನಕ್ಕೆ ಒಯ್ಯಲು ಇಷ್ಟಪಡ್ತಾರೆ. ಆದ್ರೆ hanumantha lamani ಸ್ಪರ್ಧಿಗಳೆಲ್ಲ ಸೇರಿ 12ನೇ ಸ್ಥಾನಕ್ಕೆ ಏರಿಸಿದ್ರು. hanumantha lamani ನಾನು ಆ ಸ್ಥಾನಕ್ಕೆ ಅರ್ಹನಲ್ಲ, ನಾನು 1ನೇ ಸ್ಥಾನಕ್ಕೆ ಅರ್ಹ ಅಂತ ಹೇಳಿ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಈ ಸ್ಟೇಟ್ಮೆಂಟ್ ಇಂದ ಕಿಚ್ಚ ಸುದೀಪ್ ಅವರು ಕೂಡ ಶಾಕ್ ಆಗ್ತಾರೆ, ಮತ್ತೆ ಸ್ಪರ್ಧಿಗಳು ಕೂಡ ಶಾಕ್ ಆಗ್ತಾರೆ. ಆದ್ರೆ ಈ ಶಾಕ್ ಆದಂತ ಸ್ಪರ್ಧಿಗಳು ಮತ್ತೆ ಸುದೀಪ್ ಅವರ ತಲೆಯಲ್ಲೂ ಕೂಡ ಒಂದಿಷ್ಟು ಅನಲೈಸ್ಗಳು ಓಡ್ತಾ ಇದ್ವು. ಏನು ಅಂತ ಅಂದ್ರೆ, ಇಲ್ಲಿ hanumantha lamani ಅವರು 12ನೇ ಸ್ಥಾನಕ್ಕೆ ಏರಿಸಿರುವಂತಹ ಸ್ಪರ್ಧಿಗಳ ಲೆಕ್ಕಾಚಾರವನ್ನ ಉಲ್ಟಪಲ್ಟ ಮಾಡಿ ಕನ್ಫ್ಯೂಸ್ ಮಾಡಿಸಿ, ನಾನು ನೀವು ಹೇಳ್ದಂಗೆ TRP king ಅಲ್ಲ, ನಾನು ನನ್ನಿಂದ ಇಲ್ಲಿ ಹೆಚ್ಚಾಗಿ TRPಗೆ ಕಾಂಟ್ರಿಬ್ಯೂಟ್ ಆಗ್ತಾ ಇಲ್ಲ ಅನ್ನೋದನ್ನ ಅವರು ಹೇಳಿದ್ರು. ಆದ್ರೆ ಅವರು ಬಾಯಿ ಮಾತಿನಿಂದ ಈ ಮಾತನ್ನ ಹೇಳಿರ್ಬೋದು, ಆದ್ರೆ ಅವರ ತಲೆಯಲ್ಲಿ ನಾನೇ TRP king ಅನ್ನೋದು ಇದೆ. ಆದ್ರೆ ಬಾಯಿ ಮಾತಿನಿಂದ ಈ ರೀತಿಯಾಗಿ ಹೇಳಿ ಸ್ಪರ್ಧಿಗಳ ಮೈಂಡ್ ಅನ್ನ ಡೈವರ್ಟ್ ಮಾಡ್ತಾ ಇದ್ದಾರೆ, ತಮ್ಮನ್ನ ಸ್ಪರ್ಧಿಗಳೆಲ್ಲ ಟಾರ್ಗೆಟ್ ಮಾಡೋದನ್ನ ಅವರು ದೂರ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದನ್ನ ಇಲ್ಲಿ ಸೂಕ್ಷ್ಮವಾಗಿ ಆಲೋಚನೆ ಮಾಡಿದಾಗ ಈ ವಿಚಾರ ಗೊತ್ತಾಗುತ್ತೆ. ನೋಡಿ, bigg boss ಮನೆಯಲ್ಲಿ ಯಾರಾದ್ರೂ ಹೆಚ್ಚಾಗಿ ನೋಟಿಸ್ ಆಗ್ತಾ ಇದ್ದಾರೆ, ಫೋಕಸ್ ಆಗ್ತಾ ಇದ್ದಾರೆ ಅಂತ ಅಂದಾಗ ಅವರನ್ನ ಟಾರ್ಗೆಟ್ ಮಾಡಿ ಅವರಿಗೆ ಹೆಚ್ಚಾಗಿ ಕಳಪೆಗಳನ್ನ ಕೊಡೋದಾಗಿರ್ಬೋದು, ಅವರನ್ನ ನಾಮಿನೇಟ್ ಮಾಡೋದಾಗಿರ್ಬೋದು, ಅಥವಾ ಆಟಗಳಲ್ಲಿ ಅವರನ್ನೇ ಟಾರ್ಗೆಟ್ ಮಾಡೋದಾಗಿರ್ಬೋದು, ಇಂಥದ್ದೆಲ್ಲ ನಡೀತಾ ಇರತ್ತೆ. ಸೊ ಈ ಸಂದರ್ಭದಲ್ಲಿ ಈ ವೀಕೆಂಡ್ ನಲ್ಲಿ TRP ಅಂತ ಬಂದಾಗ ಎಲ್ಲರೂ ಸೇರಿ ಹನುಮಂತನಿಗೆ 12ನೇ ಸ್ಥಾನಕ್ಕೆ ಏರಿಸಿದಾಗ ಕೆಲ ಸ್ಪರ್ಧಿಗಳು ಹನುಮಂತ ಲಮಾಣಿಯನ್ನ ನೋಟಿಸ್ ಮಾಡಿರ್ತಾರೆ. ಸೊ ಈ ವಾರ ನಾವು ಹನುಮಂತ ಲಮಾಣಿಯವರನ್ನ ಹೆಂಗಾಗುತ್ತೋ ಎಷ್ಟಾಗುತ್ತೋ ಅಷ್ಟು ಬಗ್ಗು ಬಡಿಬೇಕು, ಅವ್ರನ್ನ ಕೆಳಗಡೆ ಇಳಿಸ್ಬೇಕು, ಅವರು TRP king ಅಲ್ಲ ಅನ್ನೋದನ್ನ ಪ್ರೂವ್ ಮಾಡಬೇಕು, ನಾವು ಹೆಚ್ಚು TRPಗಳನ್ನ ಕೊಡಬೇಕು, ಈ ತರದ್ದು ಒಂದು ಮೈಂಡ್ ಸೆಟ್ ಫಿಕ್ಸ್ ಆಗುತ್ತೆ. ಸೊ ಹೀಗಾಗಿ ಹನುಮಂತ ಲಮಾಣಿಯವರು ತಮಗೆ 12ನೇ ಸ್ಥಾನಕ್ಕೆ ಕೊಟ್ಟಾಗ ಅವರು ಈ ರೀತಿಯಾಗಿ ಒಂದಂಕಿಗೆ ಅವರ ಸ್ಥಾನವನ್ನ ಇಳಿಸಿಕೊಂಡು ನಾನು ಆ ಸ್ಥಾನಕ್ಕೆ ಅರ್ಹನಲ್ಲ ಅಂತ ಹೇಳಿ ಅವರು ಹೇಳ್ತಾರೆ. ಬಟ್ ಇಲ್ಲಿ ಹನುಮಂತನ ಕುರಿತಾಗಿ ರಜತ್ ಅವರು ಕೊಟ್ಟಿರುವಂತ ಆ ಸ್ಟೇಟ್ಮೆಂಟ್ ಇಂದ ಮನೆಯಲ್ಲಿದ್ದಂತ ಸ್ಪರ್ಧಿಗಳ ಮೈಂಡ್ ನಲ್ಲಿ ಇದ್ದಂತ ಆ ಕನ್ಫ್ಯೂಷನ್ಗೆ ತೆರೆ ಎಳೆದಂತಾಗುತ್ತೆ. ಏನು ಅಂತಂದ್ರೆ, hanumantha lamani ಕಿಲಾಡಿ ಸರ್, ಅವ್ರಿಗೆ ಎಲ್ಲಾ ಗೊತ್ತು, ಆದ್ರೆ ಗೊತ್ತಿಲ್ದಂಗೆ ಅವ್ರು ಇರ್ತಾರೆ ಅಂತ ಹೇಳ್ತಾರಲ್ಲ, ಈ ಮಾತಿಗೆ ಎಲ್ಲರೂ ಕೂಡ ಮನಸ್ಸಿನ ಒಳಗಡೆ ಒಪ್ಕೊಳ್ತಾರೆ. ಯಾಕೆ ಅಂತಂದ್ರೆ hanumantha lamani ಅವರು ಇರೋದೇ ಹಾಗೆ, ಅವ್ರಿಗೆ ಆಟಗಳು ಚೆನ್ನಾಗಿ ಗೊತ್ತು, ಆದ್ರೆ ಆಟ ಗೊತ್ತಿಲ್ದಂಗೆ ಅವರು ಆಟವನ್ನ ಆಡ್ತಿರ್ತಾರೆ. ನಂತರ ಹೊರಗಿನ ಜನಕ್ಕೆ ಯಾವ ರೀತಿಯಾಗಿ ಎಂಟರ್ಟೈನ್ಮೆಂಟ್ ಮಾಡಿದ್ರೆ ಜನ ನನ್ನನ್ನು ಪ್ರೀತಿಸ್ತಾರೆ ಅನ್ನೋ ಸೂಕ್ಷ್ಮ ವಿಚಾರಗಳು ಕೂಡ ಇಲ್ಲಿ ಹನುಮಂತ ಲಮಾನಿಗೆ ಗೊತ್ತು. ಸೊ ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಹನುಮಂತ ಲಮಾನಿಯವರು bigg boss ಮನೆಯಲ್ಲಿ ತುಂಬಾ ಚೆನ್ನಾಗಿಯೇ ಚದುರಂಗದ ಆಟವನ್ನ ಆಡ್ತಾ ಇದ್ದಾರೆ. ಹೀಗಾಗಿ bigg boss ಮನೆಯಲ್ಲಿ ಟಾರ್ಗೆಟ್ ಆಗದೆ ಇವರು ಸೈಲೆಂಟ್ ಆಗಿಯೇ 12ನೇ ಸ್ಥಾನಕ್ಕೆ ಏರಿದ್ದಾರೆ ಅಂತ ಅಂದ್ರೆ ಯಾವುದೇ ರೀತಿಯಾದಂತಹ ಸಂಶಯ ಇಲ್ಲ. ಟಿಆರ್ಪಿ ಶೆಡ್ಯೂಲ್ನಲ್ಲಿ ಅತಿ ಹೆಚ್ಚು ಸ್ಪರ್ಧಿಗಳು ಹನುಮಂತನನ್ನೇ 12ನೇ ಸ್ಥಾನಕ್ಕೆ ಕೂರಿಸಿ ಟಿಆರ್ಪಿ ಕಿಂಗ್ ಅಂತ ಹೇಳಿ ಸಾರಿ ಸಾರಿ ಹೇಳಿದ್ರು. ಈ ವಿಚಾರದಿಂದ ಇನ್ ಮುಂದೆ ನಿದ್ದೆಗೆಡುವಂತಹ ಸ್ಪರ್ಧಿಗಳು ಅಂತಂದ್ರೆ ತ್ರಿವಿಕ್ರಮ್, ಮಂಜು ಹಾಗೆ ರಜತ್, ಶಿಶಿರ್ ಇವರೆಲ್ಲ ಹನುಮಂತನ ಮೇಲೆ ಒಂದು ಕಣ್ಣಿಟ್ಟಿರ್ತಾರೆ. ಅವರು ಆಡುವಂತ ಆಟ, ಅವರು ಕೊಡುವಂತ ಎಂಟರ್ಟೈನ್ಮೆಂಟ್ ಹಾಗೆ ಅವರು ಎಲ್ಲಿ ಕುಳಿತು ಏನ್ ಮಾತಾಡ್ತಾ ಇರ್ತಾರೆ ಅನ್ನೋದರ ಕುರಿತಾಗಿ ಕೂಡ ಎಲ್ಲರ ಗಮನ ಇನ್ ಮುಂದೆ ಹನುಮಂತನ ಲಮಾನಿಯ ಮೇಲೆ ಇರುತ್ತೆ ಅನ್ನೋದ್ರಲ್ಲಿ ಯಾವುದೇ ರೀತಿಯಾದಂತಹ ಸಂಶಯ ಇಲ್ಲ. ಫಿನಾಲೆಗೆ ಇನ್ನು ಕಡಿಮೆ ದಿನಗಳು ಬಾಕಿ ಇರುವಂತಹ ಕಾರಣಕ್ಕಾಗಿ ತಮ್ಮ ಆಟವನ್ನ ಇನ್ನು ಯಾವ ರೀತಿಯಾಗಿ ಅವರು ಇಂಪ್ರೂವ್ ಮಾಡ್ಕೊಳ್ತಾರೆ, ಇನ್ನು ಯಾವ ರೀತಿಯಾಗಿ ಹೇಗೆಲ್ಲ ಅವರು ಆಟವನ್ನ ಆಡ್ತಾರೆ, ಜನಗಳಿಗೆ ಹೇಗೆಲ್ಲ ಅವರು ಎಂಟರ್ಟೈನ್ಮೆಂಟ್ ಆಗಿ ಕೊಡ್ತಾರೆ ಅನ್ನೋದನ್ನ ನಾವು ಕಾದ್ ನೋಡೋಣ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.